ಅಥವಾ ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ವೇದಿಕೆ ಅಂತ
ಏನು ಅಂತ
ಇದು ವಿಜಯನಗರದ ಕಾರ್ಯಕ್ರಮ. ವಿಜಯನಗರದ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಿದ್ದರಾಮಯ್ಯನವರ ಎರಡು ವರ್ಷದ ಸಾಧನೆ ಸಮಾವೇಶ. ಈ ರಾಜ್ಯದೊಳಗ ಯಾರು ಎಷ್ಟೆಷ್ಟು ಕೆಲಸ ಮಾಡಿದ್ದೀವಿ ಅನ್ನೋದನ್ನು ಇಡೀ ರಾಜ್ಯದ ಜನತೆಗೆ ಗೊತ್ತು ಮಾಡುವಂತ, ತಿಳಿಸುವಂತ ಕೆಲಸವನ್ನು ಸಾಧನ ಸಮಾವೇಶ ಮಾಡ್ತಿದ್ದೀವಿ ಸರ್. ಅದ್ರ ಬಗ್ಗೆ ನೀವು ಸಾಧನ ಸಮಾವೇಶದ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಕಂಟಿನ್ಯೂಯೇಷನ್ ಮತ್ತೊಂದು ಮಗದೊಂದು ಅದು ಹೈಕಮಾಂಡ್ ನಿರ್ಧಾರ ಮಾಡೋದು
ಸರ್, ಎಷ್ಟು ಜನ ಸೇರ್ಬೋದು ಸರ್?
ಸರಿ. ಎರಡು ಲಕ್ಷಕ್ಕಿಂತ ಎರಡು ಲಕ್ಷಕ್ಕಿಂತ ಹೆಚ್ಚು ಜನ ಸೇರ್ತಾರೆ. ಅದ್ರೊಳಗೆ ಬಹಳ ದೊಡ್ಡ ಪ್ರಮಾಣದಾಗ ಒಂದು ಫಲಾನುಭವಿಗಳು ಇರ್ಬೋದು ಮತ್ತು ನಮ್ಮ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಸೇರ್ತಾರೆ.
ಸರ್, ಈಗ ರಾಹುಲ್ ಗಾಂಧಿ ಅವ್ರು ಬರ್ತಾರ ಸರ್?
ಸರ್ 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 ಈಗ ರಾಮಲಿಂಗಾರೆಡ್ಡಿ ಅವರು ಒಂದು ಸರ್
ಮತ್ತೆ ಯಾರು ಬರ್ತಾರೆ ಸರ್?
ಸರ್ಕಾರದ ಸಾಧನೆನಾ ಅಥವಾ ಸಿದ್ದರಾಮಯ್ಯನವರ ಸಾಧನೆ?
ಸರ್ಕಾರದ ಸಾಧನೆನೂ ಹೌದು, ಸಿದ್ದರಾಮಯ್ಯರ ಸಾಧನೆ ಹೌದು, ಕಾಂಗ್ರೆಸ್ ಪಕ್ಷದ ಸಾಧನೆ ಹೌದು, ಡಿ ಕೆ ಶಿವಕುಮಾರ್ ಸಾಧನೆನೂ ಹೌದು, ಅವ್ರ ಅವ್ರ ಸಾಧನೆನೂ ಹೌದು.
ಡಿ ಕೆ ಶಿವಕುಮಾರ್ ಅವರು ಅವ್ರ ಹೆಸರು ಬಿಟ್ರಿ.
ಸರ್, ಈಗ
ಸರ್ ಸರ್
ಈಗ ಸರ್, ಗಂಗಾವತಿ ಕ್ಷೇತ್ರದಲ್ಲಿ ಉಪಚುನಾವಣೆ ಬಗ್ಗೆ ಹೇಳ್ತಾ ಇದ್ದಾರೆ.
ಯಾರ್ಯಾರು ಬರ್ತಾರೆ ಸರ್ ಕಾರ್ಯಕ್ರಮಕ್ಕೆ?
ಈಗ ಅನ್ಸಾರಿ ಅವರು ನಾನೇ ಅದರ ಅಭ್ಯ ಅಭ್ಯರ್ಥಿ ಅಂತ ಹೇಳಿದ್ದಾರೆ. ಬಟ್ ಹೈಕಮಾಂಡ್ ಏನು ಏನೋ ಅವ್ರು ಚರ್ಚೆನೆ ಮಾಡಿಲ್ಲ ಅದ್ರ ಬಗ್ಗೆ.
ಸಹಜವಾದಂಥ ಪ್ರಕ್ರಿಯೆ. ಹೋಸತಿ ಚುನಾವಣೆಗೆ ನಿಂತು ಬಹಳ ಕಮ್ಮಿ ಓಟ್ನಾಗ ಸೋತಿರೋದ್ರಿಂದ ಹೇಳೋದು ಸಹಜ. ಆದ್ರೆ ಅದನ್ನ ನಿರ್ಧಾರ ಮಾಡೋದು ಹೈಕಮಾಂಡ್.
ಆಕಾಂಕ್ಷಿಗಳು ಬಹಳ ಜನ.
ಸಹಜವಾದ ಆಕಾಂಕ್ಷೆಗಳು ಇನ್ನೂ ಇಲ್ಲ, ಇನ್ನು ಮ್ಯಾಕ್ ಬರ್ತಾರೆ.
ಸರ್, ರಾಮಲಿಂಗಾರೆಡ್ಡಿ ಅವರು ಹೈಕಮಾಂಡ್ ಸ್ಥಾನ ತ್ಯಾಗ ಮಾಡ್ತೀನಿ ಅಂತ ಹೇಳಿದ್ದಾರೆ ನಿನ್ನೆ. ಏನಿದು ಒಳಗುಟ್ಟು ಅಂತ?
ಸರಿ, ಅದ್ರ ಬಗ್ಗೆ ಹೈಕಮಾಂಡಿಂದ ವಿಚಾರವನ್ನ ನನ್ನ ಹತ್ರ ಚರ್ಚೆ ಮಾಡಿದ್ರೆ ನಾನು ಇನ್ನೂ ಬಹಳ ಸಣ್ಣವನು. ಹೈಕಮಾಂಡ್ ನಿರ್ಧಾರ ತಗೊಳೋದಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೀವಿ.
ರೀಶಫಲ್ ಏನಾಗುತ್ತಾ ಅಂತ?
ಸರ್, ಈಗ ಬಲ್ಡೋಟ ಬಗ್ಗೆ ಬಲ್ಡೋಟ
ಸರ್, ಬಲ್ಡೋಟ ಕಾರ್ಖಾನೆದ್ದು ಏನಾಯ್ತು ಅಂತ ಸರ್?
ಸರಿ, ಈಗಾಗಲೇ ಅದನ್ನು
ಎಲ್ಲಿ ಬರ್ತದೆ?
ಕೊಪ್ಪಳ ಜನ ಆತಂಕದಲ್ಲಿದ್ದಾರೆ.
ಕೆಲಸ ಬಂದಿಡಿಸಿದ್ದೀವಿ. ಅದ್ರ ಬಗ್ಗೆ ನಮ್ಮ ಕೈಗಾರಿಕಾ ಮಂತ್ರಿಗಳು ಬೇರೆ ದೇಶಕ್ಕೆ ಹೋಗಿದ್ದಾರೆ, ಈ ವಾರದೊಳಗೆ ಬರ್ತಾರೆ. ಬಂದ ತಕ್ಷಣ ಮುಖ್ಯಮಂತ್ರಿಗಳ ಗಮನಕ್ಕೂ ನಾನು ಮತ್ತು ರಾಘವೇಂದ್ರ ಹಿಟ್ನಾಳ್ ಅವರ ಗಮನಕ್ಕೆ ತಂದಿದ್ದೀವಿ. ಇವ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಭೆ ಮಾಡಿಸಿ ಅದನ್ನ ಅದನ್ನ ನಾವು ಆ ರದ್ದು ಮಾಡಬೇಕಂತಾನೆ ನಮ್ಮ ಆಸೆ, ನಮ್ಮೆಲ್ಲರ ಆಸೆ, ನಿಮ್ಮ ಆಸೆ ಏನೈತೆ ಅದರ ಆಸೆ, ಈ ಭಾಗದ ಜನರ ಆಸೆ ಏನೈತೆ ಅದರ ಆಸೆ, ನಮ್ಮದು ಅದೇ ಆಸೆ. ಅದ್ರ ಬಗ್ಗೆ ಪ್ರಯತ್ನವನ್ನು ಮಾಡ್ತೀವಿ.
ಅಧಿಕೃತವಾಗಿ ಆದೇಶ ಆಗುತ್ತೆ ಸರ್? ಅಧಿಕೃತವಾಗಿ ಆದೇಶ ಯಾವಾಗ ಬರುತ್ತೆ?
ಮತ್ತೆ ಅಧಿಕೃತ ಆದೇಶ ಮಾಡಕ ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡಿ ಮುಖ್ಯಮಂತ್ರಿ ಗಮನ ತರುವಂತ ಕೆಲಸವನ್ನು ಮಾಡ್ತೀವಿ.
ಸರ್, ಯಾರ್ಯಾರು ಬರ್ತಾರೆ ಸರ್ ಕಾರ್ಯಕ್ರಮಕ್ಕೆ?
ಕಾರ್ಯಕ್ರಮಕ್ಕ ಈ ಇದು ಕಾರ್ಯಕ್ರಮ ವಿಸಿಟ್.